What did I tell you? What did I tell you? Go to your
ನನ್ನ ಫ್ರೆಂಡ್ಸ್ ಇದ್ದಾರೆ, ಕೇಳಿದ್ದೀನಿ.
ಮೇಡಮ್ ಎಕಡೆ ಮೇರದೆ ಮೇಡಮ್ ಪಂಡಿನಿ
ನೀನು ನನ್ನ ಪಕ್ಕದಲ್ಲೇ ಇದ್ದರೆ ನಮಗೆ ಬರುದಿಲ್ವಾ?
Sir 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 camera. ದಾದ ಪಂಡ ಸೌಜನ್ಯನ ಪುದರ್ ಪತ್ತೊಂದು ನಮ್ಮ ಕಾಲೇಜ್ ದೊಲೆ ಬತ್ತದು ನೋಟ ಅಭಿಯಾನ ಬಂದು ಮಲ್ತೊಂದಿತ್ತೆ, ನೋಟಾ ಪಾಡ್ಲೆ ಓಟು ಬಂದು. ಏಯ್ಟೀನ್ ಇಯರ್ಸ್ ದಕಲೆ ಫಸ್ಟ್ ವರ್ಷ ಓಟು ಪಾಡ್ನಕಲ್ನ ಪೂರ ಮಂಡೆ ತಿರ್ಗೊಂದು ಮ್ಯಾನಿಪುಲೇಟ್ ಮಂತೊಂದಿತ್ತೆ. ಫಸ್ಟ್ ವರ್ಷ ದಕಲೆ ಅಕಲ್ ಅಕಲ್ ಎಷ್ಟು ಅಕಲ್ ಅಕಲ್ ಪಾಡ್ನ ಓಟು ಏರೆಗ್ಲ ಒಂದು ರೈಟ್ಸ್ ಇಜ್ಜಿ ಮ್ಯಾನಿಪುಲೇಟ್ ಮಾಡ, ಐಕ್ ಪಾಡ್ಲೆ ನೆಕ್ ಪಾಡ್ಲೆ ಬಂದು. ಸೊ ಅಂಚ ಅವೇನೆ ಫಸ್ಟ್ ಆಫ್ ಆಲ್ ಅಕಲ್ಡ ಕ್ಯಾಂಪಸ್ the permission ಇಜ್ಜಿ. ನಮ್ಮ ಕಾಲೇಜ್ ಕ್ಯಾಂಪಸ್ ಬರ್ತದೆ ಒಂದು ಮಂತೊಂದಿತ್ತೆ, ಪರ್ಮಿಷನ್ ಇಜ್ಜಿ ಕ್ಯಾಂಪಸ್. ಅಂಚ ನಮ್ಮ ಪೋದು ಅಬ್ಜೆಕ್ಟ್ ಬಂತಾವೆ, ನಿಕಲ್ ಎಂಚ ಒಂದು ಮಂತೊಂದುಲ್ಲಾರ ಬಂದು. ಆ ಪಾತೆರ ಪಾತೆರ ಉಪ್ಪುನಾಗ ಒಂಜಿ ಬ್ಯಾಡ್ ವರ್ಡ್ ಯೂಸ್ ಮಂತಾರೆ, ನನ್ನ ಮಗ ಬಂದು ಒಂದು ಮಂತೇರು ಪಾತೆರಂತೆ. ಅಂಚ ಪುರ ಪಾತೆರ್ನಕಲ್ ಒಂಜಿ ವಾ ಒಂಜೆಟ್ ಸೌಜನ್ಯನ ಪುದರ್ ಪತ್ತೊಂದು ಬರ್ತೆ. ಸೌಜನ್ಯ ನ್ಯಾಯ ದಿಕ್ಕೊಡು ಬಂದು ಎಂಕ್ಲೆಗ್ಲ ಉಂಡು ದಾಪಂಡ ಎಂಕ್ಲೆಗ್ಲ ಇಲ್ಲ, ಅಕ್ಕನಕುಲು ಉಲ್ಲೇರು, ಮೆಗ್ದಿನಕುಲು ಉಲ್ಲೇರು, ಒಂಜಿ ಪೊಣ್ಣಗ ಅನ್ಯಾಯ ಆತಂಗೆ ನ್ಯಾಯ ದಿಕ್ಕೊಡು ಬಂದು ಎಂಕ್ಲೆಗ್ಲ ಉಂಡು. ಅಂಡ್ ಅವೇನೆ ಪತ್ತೊಂದು ಮಕ್ಕಳು ಅವೇನ ಅಕಲೆ ಅಕಲ್ನ ಪರ್ಸನಲ್ ಒಂದೇ ಕೊಂದು ಮಂತೊಂದುಲ್ಲೇರು, ಆತ ರಾಜಕೀಯವಾದ ದಾದ ಮಂತೊಂದುಲ್ಲೇರು ಬಂದು ಗೊತ್ತುಜ್ಜಿ. ಒಟ್ರಾಶಿ ಒಂಜಿ ಆ ಪೊಣ್ಣನ ಪುದರ್ ಪತ್ತೊಂದು ಇಡೀ ಜನಕ್ಕೆಲ್ಲ ಪುರ ಮಂಡೆ ತಿರ್ಗೊಂದು ಮಂಡೆ ತಿರ್ಗೊಂದು ಉಲ್ಲೇರು. ನೋಟಾಡಿ ಏರೆಗ್ಲ ನ್ಯಾಯ ದಿಕ್ಕುಜಿ, ನೋಟ ಬಾರ್ದು ನ್ಯಾಯ ದಿಕ್ಕು ನನ್ನ ನಡೆದು ದುಂಬುಲ ಅವು ವಿಷಯ ಆತ ಹೈಲೈಟ್ ಆತಂದು. ನಮ್ಮ ಕಡೆ ಕೇನೆಕ್ ಬಂಡೇರಿ ನೋಟ ಪಾಡ್ಡ ವಿಷಯ ಹೈಲೈಟ್ ಆಪುಡು, ಸುಪ್ರೀಂ ಕೋರ್ಟ್ ದಡೆ ಮುಟ್ಟ ಪೋಪುಡು ಅಂಚೆ ಇಂಚ ಪುರ ಬಂಡೆ. ನೆಡ್ ದುಂಬುಲ ವಿಷಯ ಹೈಲೈಟ್ ಆತಂದು ಏರೆಗ್ಲ ನ್ಯಾಯ ದಿಕ್ಕುದಿಜ್ಜಿ ಏರೆ ಅಂಚ ಬಂದ ಮಕ್ಕಳು ನೋಟ ಅವು ಒಂದು ಬಂದು ಬತ್ತ ನಮ್ಮ ಕ್ಯಾಂಪಸ್ ಅಲ್ಲಿ ಗಲಾಟೆ ಪುರ ಮಂತೇವೆ. ಇಂಚ ಇಂಚ ವರ್ಡ್ ಪುರ ಬಂದು ಬಂದು ನಮ್ಮ ಆಬ್ಜೆಕ್ಟ್ ಮಂದಿನ ಗಲಾಟೆ ಮಂತೇವೆ.